ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಅಡುಗೆ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್. ಇವತ್ತು ನುಗ್ಗಿಕಾಯಿ ಸಾರು ಮಾಡೋಣ. ನುಗ್ಗಿಕಾಯಿ ಸಾರು ರುಬ್ಕೊಳ್ಳೋಕೆ ಮಸಾಲೆಗೆ ಏನೇನು ಬೇಕು ನೋಡೋಣ. ಮಸಾಲೆ ಮಾಡೋಣ, ರೆಡಿ ಮಾಡೋಣ. ಮಸಾಲೆಗೆ ನಾನು ಎರಡು ಚಮಚದಷ್ಟು ಧನಿಯಾಕಾಳು ಹಾಕೊತೀನಿ, ಒಂದು ಕಾಲು ಚಮಚದಷ್ಟು ಮೆಂತ್ಯ ಹಾಕೊತಿದ್ದೀನಿ, ಒಂದು ಅರ್ಧ ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಅಂದರೆ ನಾನು ಮಾಡಿಟ್ಟಿರೋದು, ಅದು ಫ್ರೈ ಮಾಡಿಟ್ಟಿರೋದೆ. ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಒಂದು ಇಂಚಷ್ಟು, ಒಂದು ಎರಡು ಇಂಚಷ್ಟು ಶುಂಠಿ, ಇದು ಸಾರಿ ಚಕ್ಕೆ, ಮೂರು ಲವಂಗ. ಇಷ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಯಾಕಂದರೆ ಅದು ಹುರಿದಿಟ್ಕೊಂಡಿದ್ದೀನಿ ನಾನು ಫಸ್ಟೇ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ ಅಷ್ಟೇ. ರುಬ್ಕೊಳ್ಳೋಕಿದು ನುಗ್ಗಿಕಾಯಿ ಸಾರಿಗೆ ಸಾಕು. ಮೆಣಸಿನ್ಕಾಯಿ ಒಂದು ಹತ್ತು ಹಾಕ್ತೀನಿ. ನಾನು ಸಾಮಾನ್ಯ ಬ್ಯಾಡಗಿ ಮೆಣಸು ಜಾಸ್ತಿ ಹಾಕೋದು. ನೋಡಿ ಫ್ರೆಂಡ್, ಇಲ್ಲಿ ಹಾಕಿ ಒಂದು ಹತ್ತಷ್ಟು ಬ್ಯಾಡಗಿ ಮೆಣಸು ಹಾಕಿದ್ದೀನಿ. ಇದಕ್ಕೆ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ಹಾಕೊತೀನಿ. ನಾನು ತುರಿದಿಟ್ಕೊಂಡಿದ್ದೆ ತೆಂಗಿನಕಾಯಿ, ಅದಕ್ಕೆ ಒಂದು ಬೌಲಷ್ಟು ಅಷ್ಟೇ ಹಾಕ್ತೀನಿ, ಸಾಕು. ಇದ್ದೀನಿ. ಈ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಾದರೂ ಸ್ವಲ್ಪ ಖಾರ ಇದೆ, ಆದರೆ ನಾನು ಸ್ವಲ್ಪ ಖಾರ ಹಾಕ್ತೀನಿ. ಒಂದು ಚಮಚದಷ್ಟು chilli powder, red chilli powder, ಖಾರ ಇದೆ ಇದು, ಖಾರಕ್ಕೋಸ್ಕರ. ಮತ್ತು ಇದಿಷ್ಟು ರುಬ್ಬಕ್ಕೆ ಹಾಕ್ಕೊಂಬಿಡೋಣ. ಇಲ್ಲಿರಲಿ, ಬಿಸಿ ಇದೆ. ಇವಾಗ ನಾನು ಬೇಳೆ ಬೇಯಿಸ್ಕೊಂಬಿಟ್ಟಿದ್ದೀನಿ. ಬೇಳೆ ಬೇಯಿಸೋದು ತೋರಿಸ್ಬೇಕಿತ್ತು. ಬೇಳೆ ಬೇಯಿಸೋದು ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ನುಣ್ಣಗೆ ಬೆಂದಿದೆ ಬೇಳೆ. ಇದರಲ್ಲಿ ಒಂದು ಕಪ್ ಬೇಳೆ ಹಾಕಿದ್ದೆ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಇವಾಗ ನುಗ್ಗಿಕಾಯಿ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್. ನಾನು ಆಲೂಗಡ್ಡೆ ಹಾಕಿದ್ದೀನಿ, ಆದರೆ ಸಿಪ್ಪೆ ತೆಗ್ದಿಲ್ಲ. ಸಿಪ್ಪೆ ತೆಗೆದು ಹಾಕಿದ್ರೆ ಟೇಸ್ಟೇ ಬೇರೆ, ಸಿಪ್ಪೆ ಇದ್ದಂತೆ ಹಾಕಿದ್ರೆ ಟೇಸ್ಟ್ ಬೇರೆ, ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಸಿಪ್ಪೆ ಹಾಕಿದ್ದೀನಿ. ಕ್ಲೀನಾಗಿ ತೊಳೆದು ಕಟ್ ಮಾಡೋಕ್ಕೆ ಇಟ್ಟಿದ್ದೀನಿ, ಮಣ್ಣೆಲ್ಲ ಇಲ್ಲ ಸಿಪ್ಪೆಯಲ್ಲಿ. ಇದನ್ನು ಹಾಕೊತಿದ್ದೀನಿ. ಬೇಳೆ ಒಂದೇ ಫಸ್ಟೇ ಬೇಯಿಸ್ಕೋಬೇಕು, ಯಾಕಂದರೆ ನುಗ್ಗಿಕಾಯಿ ಜೊತೆನೇ ಬೇಳೆ ಹಾಕ್ಬಿಟ್ರೆ ಕರ್ಗೋಗ್ಬಿಡುತ್ತೆ, ನುಗ್ಗಿಕಾಯಿ ಎಲ್ಲ ಬೆಚ್ಚ ಹರಡ್ಬಿಡುತ್ತೆ. ಆಲೂಗಡ್ಡೆ ಸಿಪ್ಪೆ ಇದೆ ನೋಡಿ, ಇದು ಟೇಸ್ಟ್ ಕೊಡುತ್ತೆ. ನಾನು ನುಗ್ಗಿಕಾಯಿ ಸಾರು ಮಾಡೋದು ಹಿಂಗೇನೆ, ಅಮ್ಮ ಮಾಡೋದು ಇದೇ ಥರ, ಅದಕ್ಕೆ ನಾನು ಮಾಡಿ ತೋರಿಸ್ತಿದ್ದೀನಿ. ಇದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಇದ್ರ ಜೊತೆಲಿ ಹಾಕಿ ಬೇಯಿಸ್ಕೊಂಬಿಡೋಣ.
ಇವಾಗ ಇದ್ರ ಜೊತೆಗೆ ಇಷ್ಟು ಉಪ್ಪು ಹಾಕ್ಬಿಡ್ತೀನಿ. ನುಗ್ಗೆಕಾಯಿ ಆಲೂಗಡ್ಡೆಗೆಲ್ಲ ಉಪ್ಪಾಗಲಿ ಅಂತ. ಅದು ಬೆಂದ್ಬಿಡಲಿ. ನುಗ್ಗೆಕಾಯಿ ಆಲೂಗಡ್ಡೆ ಬೆಂದರೆ ಸಾಕು, ಬೇಳೆ ಬೆಂದಿದೆ. ಇದು ಬೇಯೋವರೆಗೆ ನಾವು ಮಸಾಲೆ ರುಬ್ಕೊಂಬಂದ್ಬಿಡೋಣ. ನೋಡಿ ಫ್ರೆಂಡ್, ಬೆಂದಿದೆ ಆಲೂಗಡ್ಡೆ ನುಗ್ಗೆಕಾಯಿ ಎಲ್ಲ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಬಿಡೋಣ. ಫ್ರೆಂಡ್, ನಾ ರುಬ್ಬುವಾಗ ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ, ನಿಮಗೆ ತೋರಿಸಿಲ್ಲ ನಾನು, ವಿಡಿಯೋ ಕಟ್ಟಾಗ್ಬಿಟ್ಟಿತ್ತು. ಬೆಳ್ಳುಳ್ಳಿ ಹಾಕಿದ್ದೀನಿ, ನೀವು ಒಂದು ಬೆಳ್ಳುಳ್ಳಿ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಸಾರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳೋಣ ನೀರು. ನಾನು ಇದೇ ಥರ ಮಾಡೋದು ನುಗ್ಗೆಕಾಯಿ ಸಾರು, ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ ಈ ಥರ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್. ಗಟ್ಟಿ ಆಯಿತು, ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಬೇಕಿದು. ನಾನು ಇನ್ನೂ ಸ್ವಲ್ಪ ನೀರು ಹಾಕೊತೀನಿ, ಗಟ್ಟಿ ಇದೆ. ಬ್ಯಾಡಗಿ ಮೆಣಸು ಹಾಕೋಣದ್ರಿಂದ ಕಲರ್ ಬಂದಿದೆ ನೋಡಿ, ತುಂಬ ಕೆಂಪು. ಚೆನ್ನಾಗಿ ಕುದೀಲಿ ಫ್ರೆಂಡ್. ಈ ಕಡೆ ಇಟ್ಬಿಟ್ಟು ಇದಕ್ಕೊಂದು ಒಗ್ಗರಣೆ ಮಾಡ್ತೀನಿ ಫ್ರೆಂಡ್ಸ್. ಸಾರಿಗೆ ಒಂದು ಒಗ್ಗರಣೆ ಹಾಕೊಂಬಿಡೋಣ. ಎಣ್ಣೆ ಕಾದಿದೆ, ಒಂದಿಷ್ಟು ಸಾಸಿವೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆಗಬೇಕಿತ್ತು, ನಾನು ಹಾಕ್ಬಿಟ್ಟೆ. ಕಾಯ್ತು. ಇವಾಗ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ದಪ್ಪದ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಬೇಗ ಬಾಡಬೇಕಲ್ವಾ, ಅದಕ್ಕೆ ಒಂದು ಚಿಟಿಕೆ ಎಷ್ಟು ಉಪ್ಪು ಹಾಕ್ತೀನಿ. ಸಾರಿಗೆ ಉಪ್ಪು ಹಾಕಿದ್ದೀನಿ, ಮತ್ತು ಜಾಸ್ತಿ ಆಗ್ಬಿಡುತ್ತೆ. ಒಂದು ಕಡ್ಡಿ ಕರಿಬೇವು. ಈ ಥರ ನುಗ್ಗೆಕಾಯಿ ಸಾರು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋದು ಹಿಂಗೆ ನುಗ್ಗೆಕಾಯಿ ಸಾರು. ಕುದೀತಾ ಇದೆ ಈ ಕಡೆ. ಒಂದು ಟೊಮೊಟೊ, ದಪ್ಪದ ಒಂದು ಟೊಮೊಟೊ ಹಾಕಿದ್ದೀನಿ.
ಟೊಮೊಟೊ ಈ ಸಾರು ಬೇಗ ಈಸಿಯಾಗಿ ಮಾಡ್ಬೋದು. ಎಲ್ಲ ತರಕಾರಿ ಅದು ಇದು ಕಟ್ ಮಾಡಿ ಇಟ್ಕೊಂಡ್ರೆ ಟಕ್ ಟಕ್ ಅಂತ ಆಗ್ಬಿಡುತ್ತೆ. ಸ್ವಲ್ಪ ಅರಿಶಿನ ಪುಡಿ. ಈ ಕಡೆ ಸಾರು ಕುದಿಯೋಕ್ಕೆ ರೆಡಿ ಆಗ್ತಿದೆ. ಈ ಕಡೆ ಒಗ್ಗರಣೆ ರೆಡಿ ಆಯಿತು. ಟೊಮೊಟೊ ಸ್ವಲ್ಪ ಫ್ರೈ ಆಗಲಿ ಬೇಗ. ಮತ್ತು ನಾನು ಈ ಸಾರು ಜೊತೆ ನಂಚ್ಕೊಳ್ಳೋದಕ್ಕೆ ಕ್ಯಾರೆಟ್ ಪಕೋಡ ಮಾಡ್ಕೊತೀನಿ ಫ್ರೆಂಡ್. ಮತ್ತು ಕ್ಯಾರೆಟ್ ಪಕೋಡ ಮೊನ್ನೆ ಎಲ್ಲ ಮಾಡಿ ವೀಡಿಯೋದಲ್ಲಿ ಬಿಡ್ತೀನಿ ನೋಡಿ, ನಾಳೆ ಬರುತ್ತೆ ನನ್ನ ವೀಡಿಯೋದಲ್ಲಿ. ಚೆನ್ನಾಗಿರೋದು. ನಾನು ಮತ್ತೆ ಎಲ್ಲ ಸಾರಿಗೆ ಹಿಂಗೆ ಹಾಕೋದಿಲ್ಲ ಒಗ್ಗರಣೆಗೆ ಜಾಸ್ತಿ, ಇದರಿಂದ ಟೇಸ್ಟಿಯಾಗಿರುತ್ತೆ. ಸಾರು ಕುದೀತಾ ಇದೆ ಈ ಕಡೆ, ಸಾರು ಕುದೀತಾ ಇದೆ ಫ್ರೆಂಡ್. ಚೆನ್ನಾಗಿ ಕುದೀಲಿ ಸಾರು. ಇನ್ನು ಸಾರು ಕುದ್ದಂಗೆ ಸ್ವಲ್ಪ ಗಟ್ಟಿ ಬರುತ್ತೆ. ಬೇಳೆ ನುಣ್ಣಗೆ ಬೆಂದಿದೆಯಲ್ಲ, ಸಾರು ಗಟ್ಟಿ ಆಗುತ್ತೆ. ಇದು ಆಯಿತು ಒಗ್ಗರಣೆ. ಸಾರು ಈ ಕಡೆನೇ ಇಟ್ಕೊಂಬಿಡೋಣ ಇವಾಗ. ಒಗ್ಗರಣೆ ರೆಡಿಯಾಗಿದೆ, ಹಾಕೋಣ. ಒಂದು ನಿಮಿಷ ಸಾರು ಈ ಕಡೆ ಇಟ್ಕೊಂಡ್ಬಿಡ್ತೀನಿ. ಸಾರು ಕುದೀತಾ ಇದೆ ಫ್ರೆಂಡ್, ಒಗ್ಗರಣೆ ಇದಕ್ಕೆ ಹಾಕ್ಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದ್ರೆ. ನೋಡಿ ಕುದೀತಾ ಇದೆ. ನುಗ್ಗೆಕಾಯಿ ಸಾರು ರೆಡಿ ಆಯ್ತಲ್ಲ ಫ್ರೆಂಡ್. ಬನ್ನಿ ಎಲ್ಲ ಊಟ ಮಾಡಿಬಿಡೋಣ. ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಜಾಸ್ತಿ ಏನು ಹಾಕಲ್ಲ, ಇಷ್ಟೇ ಇಷ್ಟು ಬೆಲ್ಲ ಹಾಕ್ತೀನಿ. ಚೆನ್ನಾಗಿತ್ತು. ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ನೋಡಿ ಫ್ರೆಂಡ್, ಸಿಂಪಲಾಗಿ ನುಗ್ಗೆಕಾಯಿ ಸಾರು ರೆಡಿ ಆಯಿತು. ಅಡುಗೆನ ಸಿಂಪಲಾಗಿ ಮಾಡಿದ್ದೀನಿ ನುಗ್ಗೆಕಾಯಿ ಸಾರು, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮತ್ತು ನಾನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.